Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶನಿವಾರ, ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ಬಿಲ್ಡಿಂಗ್ ಹತ್ರ ಹೋಗಬೇಕು. ಇವತ್ತು ಸ್ವಲ್ಪ ಲೇಟೇ ಆಯಿತು, ಸ್ವಲ್ಪ ಅಲ್ಲ ಜಾಸ್ತಿನೇ ಲೇಟ್ ಆಯಿತು. 11:30 ಟೈಮ್ ಈಗ. ಯಾವಾಗಲೂ 9 ಗಂಟೆಗೆಲ್ಲ ಅಲ್ಲಿ ಹೋಗ್ಬಿಡ್ತಾ ಇದ್ದೆ, ಇಲ್ಲಾಂದರೆ 9:30 ಲಾಸ್ಟ್ ಅಂದರೆ. ಸೊ ಇವತ್ತು ಸ್ವಲ್ಪ ಲೇಟೇ ಆಯಿತು. ಇವತ್ತು ಅಜ್ಜಿ ಅದಾದಮೇಲೆ ನಮ್ಮ ರಕ್ಷು, ಮಂಜು ಅವರೆಲ್ಲ ಹೊರಟರು ಬೆಳಗ್ಗೆ. ನಾನು ಇರಿ ಅಂತ ಹೇಳಿದೆ, ಬಟ್ ಅವರು ನನ್ನ ಮಂಜು ಬಂದು ಹೋಮ್ವರ್ಕ್ ಬರಿಬೇಕಂತೆ, ರಕ್ಷು ಇಲ್ಲ ನಾನು ಹೊರಡ್ತೀನಿ ಅಂತ ಅಂದ್ಬಿಟ್ಟು ಹೊರಟ್ಲು. ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇವಾಗ ಇನ್ನೂ ರಜಾ ಇದೆ. ಆ್ಯಕ್ಚುಲಾಗಿ ಇನ್ನೂ May 22nd ಏನೋ ಸ್ಕೂಲ್ ಅಂತ ಹೇಳ್ದ ಮಂಜು. ಬಟ್ ಹೋಮ್ವರ್ಕ್ ಎಲ್ಲ ಬರಿಬೇಕು ಅಂತ ಕೂಡ ಹೇಳ್ದ ಅಲ್ವಾ, ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ನಾವು ಸುಮ್ಮನೆ ಆದ್ವಿ. ಇಲ್ಲಿ ನನ್ನ ಮಗ ನೋಡ್ಬೋದು, ಈ ಶಕೆನಲ್ಲಿ ಈ ಒಂದು ಸ್ವೆಟರ್ ಹಾಕೊಂಡಿದ್ದಾನೆ ಇವನು.
ಅಪ್ಪ ಇದ್ದ ಟೊಪ್ಪಿ ಇದ್ದಾಕು ಇದ್ದ ಬಿಸಿ.
ಇರಿ ಇರಿ, ಹ್ಞೂ ಬಿಸಿ, ಅದಕ್ಕೆ ತೆಗಿ, ಅದು ಬೇಡ, ತೆಗೆದ್ಬಿಡು.
ಅಪ್ಪ ಇದ್ದ ಬಿಸಿ.
ಪಾ ಶಕೆ ಕಣೋ.
ಅಪ್ಪ ಬಿಸಿ.
ಸೊ ಇವಾಗ ಅಲ್ಲಿ ಬಿಲ್ಡಿಂಗ್ ಹತ್ರ ಹೋಗಬೇಕು, ಪ್ಲಾಸ್ಟಿಂಗ್ ಕೆಲಸ ಎಲ್ಲ ನಡೀತಾ ಇದೆ. ಸೊ ಹೋಗಿ ನೋಡ್ಕೋಬೇಕು. ಸೊ ಬನ್ನಿ ಹೋಗೋಣ. ಇವಾಗ ಇವತ್ತು ಯಾವ ರೀತಿ ಇರುತ್ತೆ ವ್ಲಾಗ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತಿಂಡಿ ಬಂದುಬಿಟ್ಟು ಅಮ್ಮ ಪುಳಿಯೋಗರೆ ಮಾಡಿದರು. ಅವ್ರನ್ನ ಕಳ್ಸೋದಕ್ಕೆ ಅಂತ ಹೋಗಿದ್ವಲ್ಲ, ಅಲ್ಲೇ ತಿಂಡಿ ತಿನ್ಕೊಂಡು ಹಾಗೆ ಬಂದ್ವಿ. ಸೊ ಇವಾಗ ಬನ್ನಿ ಹೋಗೋಣ ಅಲ್ಲಿ ಬಿಲ್ಡಿಂಗ್ ಹತ್ರ. ಮಧ್ಯಾಹ್ನ ಬಂದ್ಬಿಟ್ಟು ಏನಾದರೂ ಅಡುಗೆ ಮಾಡಬೇಕು.
ಅಪ್ಪ ಇದ್ದ ಸೆಕೆ.
ಪ್ಲೀಸ್ ಬಿಚ್ಚು ಮಗನೇ, ಯಪ್ಪ ಎಷ್ಟು ಶಕೆನಲ್ಲಿ ಇದನ್ನ ಬೇರೆ ಹಾಕೊಂಡವನೆ ನೋಡಿ.
ಹೋಗುತ್ತೆ.
ಬಟ್ಟೆ ವಾಶ್ ಮಾಡಿ ಇಟ್ಟಿದ್ದು ಒಣಗಾಕಬೇಕು. ಇವಾಗೇನು ಬಿಸಿಲಿಗೆ ಒಣಗಾಕಿದ ತಕ್ಷಣ ಒಂದು 10-15 ನಿಮಿಷದಲ್ಲೇ ಫುಲ್ ಡ್ರೈ ಆಗೋಗುತ್ತೆ, ಅಷ್ಟು ಬಿಸಿಲಿದೆ. ಸೊ ಇವತ್ತು ಮಳೆ ಬಂದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ನೋಡೋಣ. ಒಂದು ಮಧ್ಯಾಹ್ನ ಮೇಲೆ ವೆದರಲ್ಲಿದೆ ಆ್ಯಕ್ಚುಲಾಗಿ ಮಳೆ ಬರುತ್ತೆ ಅಂತ ಗೂಗಲಲ್ಲಿ ಚೆಕ್ ಮಾಡಿದಾಗ ನೋಡಿದೆ.
ಈಗ ಬೇಡ.
ಮಳೆ ಬಂದರೆ ಸಾಕಪ್ಪ, ಶೆಕೆ ಅಂತೂ ತಡೆಯೋಕ್ಕಾಗಲ್ಲ.
ಇನ್ನೊಂದು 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 ನಾಳೆ ಬಂದು ಹಾಕೊಳ್ಳೋಣ ಬಾ. ನಡಿ ಹೋಗು.
ಬನ್ನಿ ಇವಾಗ ಹೊರಡೋಣ, ನಡಿ ನಡಿ ನಡಿ. ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ ಅವರೂ ಕೂಡ, ಟೀ ತೊಗೊಂಬನ್ನಿ ಟೀ ತೊಗೊಂಬನ್ನಿ ಅಂತ ಅಂದ್ಬಿಟ್ಟು. ಸೊ ಟೈಮ್ ಆಯಿತು, 11 ಗಂಟೆಗೆಲ್ಲ ಅವರು ಟೀ ಕುಡಿತಾರೆ.
ನಾನು ಹೋಗ್ತೀನಿ.
ಸೊ ಇವಾಗ ಹೊರಡ್ತೀವಿ ಬೇಗ. ಸೊ ಇಲ್ಲಿ ಬಿಲ್ಡಿಂಗ್ ಹತ್ರ ಬಂದ್ವಿ. ಅಪ್ಪುನ ಅಮ್ಮನ ಮನೇಲಿ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ಅವನು ಅಳ್ತಾ ಇದ್ದ ಬರ್ತೀನಿ ಅಂತ. ಸರಿ ಅಂತ ಕರ್ಕೊಂಡು ಬಂದ್ವಿ. ಇಲ್ಲಿ ನಮ್ಮ ಲೇಬರ್ ಅವರ ಮಕ್ಕಳು ಕೂಡ ಬಂದಿದ್ದರು. ಸೊ ಅವ್ರ ಜೊತೆ ಆಟ ಆಡ್ತಾ ಇದ್ದಾನೆ. ಸೊ ಇವತ್ತು ಇಲ್ಲಿ ರೂಮ್, ಮಾಸ್ಟರ್ ಬೆಡ್ರೂಮೆಲ್ಲ ಪ್ಲಾಸ್ಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಅಪ್ಪು ರೂಮೆಲ್ಲ ಅವರು ಹಿಂದಿನ ದಿನನೇ ಪ್ಲಾಸ್ಟಿಂಗ್ ಮುಗಿಸಿದ್ರು. ಇವಾಗ ನಮ್ಮ ರೂಮ್ ಮಾಡ್ತಾ ಇದ್ದಾರೆ. ಅದು ಬಂದ್ಬಿಟ್ಟು ಇವತ್ತು ಸಂಜೆ ಅಷ್ಟೊತ್ತಿಗೆ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇಲ್ಲ ಅಂತ ಅಂದರೆ ನಾಳೆ ಅಂತೂ ಒಂದು ಸ್ವಲ್ಪ ಪೆಂಡಿಂಗ್ ಕೆಲಸ ಇರುತ್ತೆ. ಬಟ್ ಬೇಗ ಬೇಗ ಆದರೆ ಸಾಕು. ಇನ್ನೇನು ಮಳೆಗಾಲ ಶುರು ಆಗಿಬಿಟ್ರೆ ಹೊರಗಡೆ ಎಲ್ಲ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನಮ್ಮ ತಾತನೂ ಅದನ್ನೇ ಹೇಳ್ತಾ ಇರ್ತಾರೆ, ಫಸ್ಟು ಹೊರಗಡೆ ಎಲ್ಲ ಪ್ಲಾಸ್ಟ್ರಿಂಗ್ ಮಾಡಿಕೊಂಡು ಅದಾದಮೇಲೆ ಒಳಗಡೆ ಪ್ಲಾಸ್ಟ್ರಿಂಗ್ ಮಾಡಿದಿದ್ರೆ ಆಗ್ತಿತ್ತು ಅಂತ. ಬಟ್ ಮೇಸ್ತ್ರಿ ಅವ್ರು ಹೇಳ್ತಾಯಿದ್ರು ಆ ಥರ ಮಾಡೋದಕ್ಕಾಗಲ್ಲ, because ಅದು ಗ್ಯಾಪ್ಸ್ ಎಲ್ಲ ಬಿಟ್ಟಿರ್ತೀವಿ ಅಲ್ವಾ, ಅದನ್ನೆಲ್ಲ ಕಂಪ್ಲೀಟಾಗಿ ಪ್ಯಾಚ್ ವರ್ಕ್ ಮಾಡ್ಕೊಂಬರ್ಬೇಕು, ಆಮೇಲೆ ಮತ್ತೆ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಮನೆ ಒಳಗಡೆ ಪ್ಲಾಸ್ಟ್ರಿಂಗ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಹೊರಗಡೆ ಬಿಲ್ಡಿಂಗ್ನ ಪ್ಲಾಸ್ಟ್ರಿಂಗ್ ಮಾಡಿದ್ರೆ ಆವಾಗ ನೀಟಾಗಿ ಕಂಪ್ಲೀಟಾಗಿ ಫಿನಿಶ್ ಮಾಡ್ಕೊಂಡು ಬರ್ಬೋದು ಅಂತ. ಸೊ ಇವಾಗ ಇಲ್ಲಿ ನಮ್ಮ ಮಾಸ್ಟರ್ ಬೆಡ್ರೂಮಲ್ಲಿ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಸ್ವಲ್ಪ ಮಟ್ಟಿಗೆ ಕಂಪ್ಲೀಟ್ ಆಗಿದೆ. ಇನ್ನೊಂದು ವಾಲ್ ಏನೋ ಇದೆ ಈ ಕಡೆ, ವಿಂಡೋ ಸೈಡ್ ವಾಲ್ ಏನೋ ಇದೆ, ಅದನ್ನು ಮಾಡ್ಕೊಳ್ಬೇಕು. ಇನ್ನೇನು ಇವತ್ತೆಲ್ಲ ಕಂಪ್ಲೀಟ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ, ನೋಡಬೇಕು. ಹಾಗೇ ನಾವು ಕೂಡ ಮನೆಗೆ ಹೋದ್ವಿ ಊಟ ಮಾಡಿಕೊಂಡು, ಹಾಗೆಯೇ ಅಪ್ಪುಗೆ ಕೂಡ ಊಟ ಮಾಡಿಸಿ ಅಮ್ಮನ ಮನೇಲಿ ಬಿಟ್ಟು ನಾವು ಸೈಟ್ ಹತ್ರ ಟೀ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಮನೆಗೆ ಹೋದ್ವಿ. ಜೀವನ್ಗೆ ರಜಾ ಇರೋದ್ರಿಂದ ನನಗೆ ಮನೆಗೆ ಹೋಗೋಕ್ಕೆ ಬರೋಕ್ಕೇನು ಪ್ರಾಬ್ಲಮ್ ಆಗಲ್ಲ, ಇಲ್ಲ ಅಂತ ಅಂದರೆ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಬರಬೇಕು. ನನಗೂ ಕೂಡ ಈ ಬಿಸಿಲಲ್ಲಿ ತುಂಬ ಸುಸ್ತಾಗೋಗ್ಬಿಡುತ್ತೆ. ಸೊ ಊಟ ಮಾಡಿಕೊಂಡು ಹಾಗೆ ಟೀ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಹಾಗೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿ ಒಂದು 4 ಗಂಟೆಗೆ ಹಾಗೇ ಸೈಟ್ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. Because ಜೀವನ್ಗೆ ಇದು ಅಭ್ಯಾಸ ಇಲ್ಲ ಅಲ್ವಾ, ಅವ್ರು ಯಾವಾಗಾದರೂ ಈ ಥರ ರಜೆ ಇದ್ದಾಗ ಮಾತ್ರನೇ ಬಿಲ್ಡಿಂಗ್ ಹತ್ರ ಬರೋದು. ತುಂಬ ಹೊತ್ತು ನಿಂತ್ಕೋಬೇಕು ಅಂತಂದರೆ ಎಲ್ಲ ಆಗಲ್ಲ. ಹಾಗಾಗಿ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಸರಿ ಊಟ ಮಾಡ್ಕೊಂಡು ಆಮೇಲೆ ಟೀ ಮಾಡ್ಕೊಂಡು ತೊಗೊಂಡೋಗೋಣ ಅಂತ ಮನೆಗೆ ಬಂದ್ವಿ. ಆಮೇಲೆ 1 ಅವರ್ ಆದಮೇಲೇನೋ ನಾವು ಟೀ ಮಾಡಿಕೊಂಡು ಇವಾಗ ಬಿಲ್ಡಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಮತ್ತು ಒಂದು ಸ್ವಲ್ಪ ಕೆಲಸ ಕೂಡ ಇದೆ ಇವತ್ತೊಂದು ಸ್ವಲ್ಪ ಹೋಗಿ ಡ್ರಮ್ ತೊಗೊಂಬರ್ಬೇಕು ನೀರು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ. ಇವಾಗ ಒಂದು ಸ್ವಲ್ಪ ನಮ್ಮ ಮನೆ ಹತ್ರ ನೀರಿನ ಪ್ರಾಬ್ಲಮ್ ಎಲ್ಲ ಜಾಸ್ತಿನೇ ಆಗಿದೆ. ಆಮೇಲೆ ನಮ್ಮ ಮನೆಯಲ್ಲಿರೋ ಒಂದು ಡ್ರಮ್ ಕೂಡ ಅದೇನೋ ಲೀಕ್ ಆಗ್ತಾಯಿದೆ, ಹಾಗಾಗಿ ನಮ್ಗೆ ಎಕ್ಸ್ಟ್ರಾ ಒಂದು ಡ್ರಮ್ ಬೇಕಿತ್ತು. ಅದಕ್ಕೋಸ್ಕರ ತೊಗೊಂಬರೋಣ ಅಂತ ಅಂದ್ಕೊಂಡು ಅದೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಗೆ ಎಲ್ಲಿ ಸಿಗುತ್ತೆ ಅಂತ ಕೂಡ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಮೇಸ್ತ್ರಿ ಅಂಕಲ್ನ ಕೇಳಿದಾಗ ಅವ್ರು ಹೇಳಿದ್ರು ನಮ್ಮ ಮನೆ ನಿಯರ್ ಬೈ ಒಂದು ಶಾಪ್ ಇದೆ, ಅಲ್ಲಿ ಸಿಗುತ್ತೆ, ಒಂದ್ಸಲಿ ನೋಡಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅಲ್ಲಿ ಟೀ ಕೊಟ್ಬಿಟ್ಟು ಬಿಲ್ಡಿಂಗ್ ಹತ್ರ ಆಮೇಲೆ ಹೋಗೋಣ, ನೋಡ್ಕೊಂಡು ಒಂದು ಡ್ರಮ್ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಿಜವಾಗ್ಲೂ ಒಂದೊಂದ್ಸಲಿ ಹೆಂಗೆ ಅನಿಸುತ್ತೆ ಅಂತಂದರೆ, ಯಲಹಂಕನಲ್ಲಿ ಇರುವಾಗ ಈ ಥರ ಎಲ್ಲ ನೀರಿನ ಪ್ರಾಬ್ಲಮ್ ಇರಲಿಲ್ಲ, ನೀರಿನ ಪ್ರಾಬ್ಲಮ್ ಅನ್ನೋದೇ ಇರಲಿಲ್ಲ, ನಾನು ನೋಡೇ ಇರಲಿಲ್ಲ ಬಿಡಿ ಅಲ್ಲಿ. ಬಟ್ ಇವಾಗ ಒಂದು ಸ್ವಲ್ಪ ನೀರಿನ ಪ್ರಾಬ್ಲಮ್ ಆದಾಗ ನಾವು ಹೆಚ್ಚಾಗಿ ನೀರು ಖರ್ಚು ಮಾಡೋದಾಗಿರ್ಬೋದು, ಸುಮ್ಮನೆ ನೀರು ವೇಸ್ಟ್ ಮಾಡೋದಾಗಿರ್ಬೋದು, ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ. ಫಸ್ಟೆಲ್ಲ ಟ್ಯಾಪ್ ಆನ್ ಮಾಡಿದ್ರೆ ಸಾಕು ನೀರು ಬರ್ತಾಯಿತ್ತು. ಬಟ್ ಇವಾಗ ಒಂದೊಂದು ಟ್ಯಾಂಕರ್ ಓಡಿಸ್ಕೊಳ್ಳುವಾಗ ಗೊತ್ತಾಗುತ್ತೆ ಎಷ್ಟು ನೀರಿನ ಪ್ರಾಬ್ಲಮ್ ಇದೆ, ಎಷ್ಟು ಕಷ್ಟ ಆಗುತ್ತೆ ಅಂತ. ನೋಡಬೇಕು, ಈ ವರ್ಷ ಚೆನ್ನಾಗಿ ಮಳೆ ಬೆಳೆ ಎಲ್ಲ ಆದರೆ ಸಾಕಪ್ಪ, ನಿಜವಾಗ್ಲೂ ಈ ನೀರಿನ ಪ್ರಾಬ್ಲಮ್ ಏನಿದೆ ಅದು ಕೂಡ ಸಾಲ್ವ್ ಆದರೆ ಸಾಕು ಅನ್ನೋ ಥರ ಅನಿಸ್ಬಿಟ್ಟಿದೆ. ನಿಜವಾಗ್ಲೂ ಈ ಒಂದು ವರ್ಷ ನಾವು ಏನು ನೀರಿಗೋಸ್ಕರ ಕಷ್ಟಪಟ್ಟಿದ್ದೀವಿ ಅಲ್ವಾ, ಅದನ್ನು ನಾನು ಲೈಫ್ ಲಾಂಗ್ ಮರೆಯಲ್ಲ. ಸೊ ನೀರಿನ ಪ್ರಾಬ್ಲಮ್ ಬಂದಾಗಲೇ ನಿಜವಾಗ್ಲೂ ನೀರಿನ ಬೆಲೆ ಏನು ಅಂತ ಗೊತ್ತಾಗೋದು. ಮುಂಚೆ ಎಲ್ಲ ಒಂದು ಸ್ವಲ್ಪ ವೇಸ್ಟ್ ಮಾಡ್ತಾ ಇರ್ತಿದ್ವಿ, ಯಾರಾದರೂ ಆಗಿರ್ಬೋದು ಅಲ್ವಾ. ಇವಾಗ ನನ್ನ ಫ್ರೆಂಡ್ಸ್ ಮನೆಯಲ್ಲಿ ಎಲ್ಲ ನೀರಿನ ಪ್ರಾಬ್ಲಮ್ಮೇ ಇಲ್ಲ ಅಂದರೆ ಅವರು ಬ್ಯಾಂಗ್ಳೂರಲ್ಲಿ ಬೇರೆ ಬೇರೆ ಕಡೆ ಎಲ್ಲ ವಾಸವಾಗಿರೋದು. ಸೊ ಅವ್ರ ಮನೇಲೆಲ್ಲ ನೀರಿನ ಪ್ರಾಬ್ಲಮ್ ಏನಿಲ್ಲ.
ಬಟ್ ಈ ಕಡೆ ತುಂಬಾ ನೀರಿನ ಪ್ರಾಬ್ಲಮ್ ಇದೆ. ಆವಾಗ ನಮ್ಗೆ ಅನಿಸುತ್ತೆ ತುಂಬ ಎಷ್ಟು ಕಷ್ಟ ಆಗುತ್ತೆ ಅಲ್ಲ ನಮಗೆಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ಡ್ರಮ್ ತೊಗೊಂಬರ್ಬೇಕು. ಡ್ರಮ್ ತೊಗೊಂಬಂದರೆ ಇವಾಗ ಸಂಜೆ ಹಾಗೆ ನೀರು ಬಿಡ್ತಾರೆ. ಸೊ ನೀರು ಫಿಲ್ ಮಾಡಿ ಇಟ್ಕೊಂಡ್ರೆ ಆಲ್ಮೋಸ್ಟ್ 2 ಡೇಸ್ ಹಂಗೆ ಆಗುತ್ತೆ ನಮಗೆ. ನೀರಿನ ಪ್ರಾಬ್ಲಮ್ ಏನು ಅಷ್ಟಾಗಿರಲ್ಲ. ಸೊ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಬೇಕು ಅಷ್ಟೇನೆ. ಸರಿ, ಬಿಲ್ಡಿಂಗ್ ಹತ್ರ ಹೋಗಿ ಆಮೇಲೆ ಟೀ ಕೊಟ್ಬಿಟ್ಟು ನಾವು ಕೂಡ ಡ್ರಮ್ ತೊಗೊಂಬರೋಣ ಅಂತ ಹೋದ್ವಿ.
ನಮ್ಗೆ ಏನಾದ್ರು ಮುಂದೆ ಇನ್ನೊಂದು ಇದು ಅಂತ ಇದ್ರೆ ರೀ, ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಅಂತ ನಾನು ನಿಜವಾಗ್ಲೂ ನಾನು ತಗೊಳ್ತೀನಿ ಈ ಕಡೆ ಎಲ್ಲ.
ಸೊ ಡ್ರಮ್ ಎಲ್ಲ ಕಡೆ ಹುಡ್ಕಿದ್ವಿ, ಎಲ್ಲೂ ಸಿಗಲಿಲ್ಲ. ನಮ್ಮ ಮೇಸ್ತ್ರಿ ಅಂಕಲ್ ಎಲ್ಲೋ ಇದ್ದರು, ಅಲ್ಲೂ ಕೂಡ ಹೋಗಿ ನೋಡಿದ್ವಿ, ಅಲ್ಲೂ ಇಲ್ಲ, ಸ್ಟಾಕ್ ಖಾಲಿ ಆಗಿದೆ ಅಂತ ಹೇಳಿದರು. ಸರಿ, ಹಾಗೆ ಅಪ್ಪನ ಮನೇಲಿ ಬಿಟ್ಬಿಟ್ಟು ಆಮೇಲೆ ನಾವು ಹೋಗೋಣ ದಾಸರಳ್ಳಿಗೆ ಅಂತ ಅಂದ್ಕೊಂಡು ಇವಾಗ ಅಪ್ಪನ ಮನೆಗೆ ಬಿಡೋಕ್ಕೆ ಅಂತ ಬಂದ್ವಿ. ಅವನಿಗೆ ಫುಲ್ ನಿದ್ದೆ ಬರ್ತಾಯಿದೆ, ಆದರೂ ನಮ್ಮ ಜೊತೆನೇ ಬರಬೇಕು ಅವನು. ಅವನು ಅಷ್ಟು ಮಿಸ್ ಮಾಡ್ಕೊತಿದ್ದಾನೆ ಪಾಪ ನಮ್ಮನ್ನ. ಸೊ ಇವಾಗ ನಮ್ಮಮ್ಮ ಸ್ನಾನಕ್ಕೆ ಹೋಗಿದ್ರು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ ಅಪ್ಪನ ಬಿಟ್ಟು ಹೋಗೋಣ ಅಂತ.
ಡೋನಟ್ ಎಲ್ಲಿ ಬೇಕಾ? ಡೋನಟ್ ಇಸ್ಕೋ. ಪಚ ಪಚ. ನಿದ್ದೆ ಬರ್ತಿದೆ ನಿನಗೆ ತಾನೇ? ಇಲ್ಲ ಪಚ, ಕುತ್ಕೊಂಡು.
ಅಮ್ಮ ಬಾಗಿಲು ತೆಗಿತಾ ಇಲ್ಲ, ಹೇಳು ಬಾಗಿಲು ತೆಗಿಯೋಕ್ಕೆ. ಬಾಯಾಗ್ಲಾಗುತ್ತೆ.
ನಿದ್ದೆ ಬರ್ತಾ ಇದೆಯಾ? ಜಾಸ್ತಿ ನಿದ್ದೆ ಬರ್ತಿದ್ಯಾ ಅಪ್ಪುಗೆ? ಇಲ್ಲ ಪಚ. ಸ್ನಾನ ಮಾಡ್ತೀನಿ.
ಸೊ ಅಪ್ಪು ಅಂತೂ ಫುಲ್ ನಿದ್ದೆ ಮಾಡಿಬಿಟ್ಟಿದ್ದ. ಅವನಿಗೆ ಕಣ್ಬಿಡೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ, ಫುಲ್ ನಿದ್ದೆನಲ್ಲಿದ್ದ ಅವನು. ಸೊ ಹಾಗೇ ಅವನಿಗೆ ಡೋನಟ್ ಬೇಕು ಅಂತ ಕೇಳ್ತಾ ಇದ್ದ, ಡೋನಟ್ ಕೊಡಿಸಿದ್ವಿ. ಇವಾಗ ಅಮ್ಮನ ಮನೇಲಿ ಬಿಟ್ಬಿಟ್ಟು ಹೋಗೋದು. ಸೊ ಡ್ರಮ್ ತೊಗೊಂಬರೋದಕ್ಕೆ ನಾವು ಅಂದ್ಕೊಂಡಿದ್ದು ಲಗ್ಗೆರೆ ಬ್ರಿಡ್ಜ್ ಹತ್ರ ಸೆಲ್ ಮಾಡ್ತಾ ಇರ್ತಾರೆ, ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಇಲ್ಲಿ ನಮ್ಮನೆ ನಿಯರ್ ಬೈ ಎಲ್ಲ ನೋಡಿದ್ವಿ, ಒಂದಷ್ಟು ಶಾಪಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಸರಿ ಆಯ್ತು ಅಲ್ಲೇ ಹೋಗೋಣ, ಇನ್ನು ಎಷ್ಟೊತ್ತು ತನಕ ಇಲ್ಲೇ ಹುಡ್ಕೋದು ಅಂತ ಅಂದ್ಬಿಟ್ಟು ಇವಾಗ ಲಗ್ಗೆರೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬರಬೇಕಾದ್ರೆ ಒಂದು ಸ್ವಲ್ಪ ಡ್ರಮ್ ಇಟ್ಕೊಂಬರೋದಕ್ಕೆ ಕಷ್ಟ ಆಗುತ್ತೆ, ಆದರೆ ಆಟೋನಲ್ಲೇ ಬರೋಣ, ಇಲ್ಲ ಅಂತಂದರೆ ನೋಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. I love you ಹೇಳು, ಜೋರಾಗಿ ಹೇಳು, ಜೋರಾಗಿ.
I love you mummy ಹೇಳು.
Mummy.
I love you too Babbu. ನಾವು ಅಪ್ಪುನ ಅಮ್ಮನ ಮನೆಯಲ್ಲಿ ಬಿಟ್ಬಿಟ್ಟು ನಾವು ಕೂಡ ಹೋಗಿ ಡ್ರಮ್ ತೊಗೊಂಡು ಬಂದ್ವಿ. ಮತ್ತು ನಾನು ಆಮೇಲೇನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸೊ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಈಗ ಟೈಮ್ ಆಗಲೇ 2 ಗಂಟೆ ಆಗಿದೆ. ಈ ಬಿಲ್ಡಿಂಗ್ ಹತ್ರ ಇದೆ. ಇವತ್ತು ಮೇಲ್ಗಡೆ ಈ ಒಂದು ರೂಮ್ನ ಪ್ಲಾಸ್ಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಹೊರಗಡೆ ಎಲ್ಲ ಪ್ಲಾಸ್ಟಿಂಗ್ ಮಾಡ್ಕೊಂಡಿದ್ರು, ಬಟ್ ಒಳಗಡೆ ಮಾಡಿರಲಿಲ್ಲ ಪ್ಲಾಸ್ಟಿಂಗ್. ಸೊ ಅದನ್ನು ಮಾಡ್ತಾಯಿದ್ದಾರೆ. ಹಾಗೆಯೇ ಇನ್ನೂ ಒಂದು ಫ್ಲೋರ್ ಕೂಡ ಬಾಕಿ ಇದೆ. ಸದ್ಯಕ್ಕೆ ಅರ್ಧಂಬರ್ಧ ಕೆಲಸ ಆಗಿರೋದು. ಇನ್ನು ಹೊರಗಡೆ ಎಲ್ಲ ಪ್ಲಾಸ್ಟಿಂಗ್ ಶುರು ಆಗಬೇಕು ಅಂತಂದರೆ ಆಲ್ಮೋಸ್ಟ್ ಒಂದು 10 days or 15 days ಆಗ್ಬೋದು ಅಂತ ಅಂದ್ಕೊಳ್ತೀನಿ. ನಮ್ಮ ಬಿಲ್ಡಿಂಗ್ ಎಲ್ಲ ಪ್ಲಾಸ್ಟಿಂಗ್ ಮುಗಿಯೋಕ್ಕೆ ಇನ್ನೂ 1.5 ಮಂತ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ ಹೆಂಗಾಗುತ್ತೆ ಏನು ಅಂತ. ಸೊ ಈ ರೀತಿಯಾಗಿ ಇದೆ. ನಿಜವಾಗ್ಲೂ ಒಂದೊಂದ್ಸಲಿ ಹೆಂಗನ್ಸುತ್ತೆ ಗೊತ್ತಾ, ಬೇಗ ಬೇಗ ಮುಗ್ದೋಗ್ಬಿಡ್ಲಿ, ಈ ಗಾರೆ ಕೆಲಸ ಎಲ್ಲ ಬೇಗ ಮುಗಿದು ನೆಕ್ಸ್ಟ್ ಕೆಲಸ ಏನೇನಿದೆ, ಗ್ರಾನೈಟ್ ಆಗಿರ್ಬೋದು, ಆಮೇಲೆ ವಾಲ್ ಪಟ್ಟಿ ಮಾಡೋದಾಗಿರ್ಬೋದು, ಅದೆಲ್ಲ ಆಗಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಯಾವಾಗ ಆಗಬೇಕು ಅಂತ ಇರುತ್ತೋ ಆವಾಗಲೇ ಆಗೋದು. ಇವಾಗ ಇಲ್ಲಿ ಈ ಒಂದು ರೂಮ್ ಪ್ಲಾಸ್ಟ್ರಿಂಗ್ ಆಗ್ತಾಯಿದೆ, ಆಲ್ಮೋಸ್ಟ್ ಆಗಿದೆ. ಇನ್ನೇನು ಇದೊಂದು ವಾಲ್ ಇದೆ ಅಷ್ಟೇ. ಇದೊಂದು ವಾಲ್ ಆದರೆ ಈ ಒಂದು ರೂಮ್ ಕಂಪ್ಲೀಟ್ ಪ್ಲಾಸ್ಟ್ರಿಂಗ್ ಆಯಿತು. ಆಮೇಲೆ ಈಗ ಶುರು ಮಾಡ್ಕೊಳ್ತಾರೆ ಅಷ್ಟೇ. ಸೊ ಕನ್ಸ್ಟ್ರಕ್ಷನ್ ಮಾಡುವಾಗ ಯಾವಾಗ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗುತ್ತೆ ಅಂದ್ಕೊಳ್ತಾ ಇರ್ತೀವಿ, ಪ್ಲಾಸ್ಟ್ರಿಂಗ್ ಮಾಡುವಾಗ ಯಾವಾಗ ಪ್ಲಾಸ್ಟ್ರಿಂಗ್ ಕಂಪ್ಲೀಟ್ ಆಗುತ್ತೆ ಅಂದ್ಕೊತಾ ಇರ್ತೀವಿ. ಒಟ್ಟು ಕೆಲಸಗಳು ಯಾವಾಗ ಮುಗಿಯುತ್ತೆ ಅಂತಲೇ ನನಗೆ ಅನ್ನಿಸ್ಬಿಟ್ಟಿರೋದು. ನಿಜವಾಗ್ಲೂ ತುಂಬಾ ಲೇಟ್ ಆಗ್ತಿದೆ ನಮ್ಮ ಮನೇದಂತೂ. ನಾನು ಅದೇ ಅಂದ್ಕೊಳ್ತಾ ಇರ್ತೀನಿ ಒಂದೊಂದ್ಸಲಿ, ಇನ್ನು ನಮ್ಮನೆ ಬಿಲ್ಡಿಂಗ್ ನಿಯರ್ ಬೈ ಎಲ್ಲ ನಡೀತಾ ಇದೆ, ಅದೆಲ್ಲ ಬಿಲ್ಡಿಂಗಲ್ಲಿ ಎಷ್ಟು ಬೇಗ ಬೇಗ ಆಗೋಗಿ. ಆಲ್ರೆಡಿ ನಾನು ತೋರಿಸ್ತೀನಿ ಒಂದು ಬಿಲ್ಡಿಂಗ್ನ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲೊಂದು ಬಿಲ್ಡಿಂಗು, ಅದು ಕೂಡ ಅಷ್ಟೇ ತೋರಿಸ್ತೀನಿ. ನೋಡ್ಬೋದು ಇಲ್ಲಿ ಈ ವೈಟ್ ಬಿಲ್ಡಿಂಗ್ ಏನಿದೆ ಅಲ್ಲ, ಈ ಬಿಲ್ಡಿಂಗು ನಾವು ಸೆಕೆಂಡ್ ಫ್ಲೋರ್ ಮೋಲ್ಡಿಂಗ್ ಹಾಕೋವಾಗಲೇ ಮೋಲ್ಡಿಂಗ್ ಆಗ್ತಾಯಿದ್ದಿದ್ದು. ನಮ್ಮದು ಅವ್ರದ್ದು ಒಂದೇ ಸರಿ ಮೋಲ್ಡಿಂಗ್ ಆಗಿದ್ದು. ಬಟ್ ಏನಂತಂದರೆ ಅದು ಬೇಗ ಬೇಗ ಆಲ್ರೆಡಿ ಆಗಿ ಆಗಲೇ ಗ್ರಾನೈಟ್ ಹಾಕ್ಬಿಟ್ಟು ಆಲ್ರೆಡಿ ಒಳಗಡೆ ಎಲ್ಲ ಕೆಲಸ ನಡೀತಾ ಇದೆ. ಬಟ್ ನಮ್ದು ಇನ್ನೂ ಪ್ಲಾಸ್ಟಿಂಗೇ ಆಗ್ತಾಯಿದೆ. ಸೊ ನಾನು ಅದೇ ಅನ್ಕೊತಾ ಇದ್ದೀನಿ, ಏನಕ್ಕಪ್ಪ ಇಷ್ಟೊಂದು ಲೇಟ್ ಆಗ್ತಾಯಿದೆ ನಮ್ಮದು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಲೇಬರ್ಸ್ ಕೂಡ ಊರಿಗೆ ಹೋಗಿದ್ರು, ಅಲ್ಲಿ ಒಂದು ಸ್ವಲ್ಪ ಬ್ರೇಕ್ ಆಯಿತು. ಹೀಗೆ ಸ್ವಲ್ಪ ಕೆಲಸಗಳೆಲ್ಲ ಲೇಟೇ ಆಗೋಯ್ತು ನಮ್ಮದು. ನೋಡೋಣ, ನಮ್ಮನೆ ಗೃಹಪ್ರವೇಶ ಯಾವ ತಿಂಗಳು ಯಾವ ದಿನ ಆಗಬೇಕು ಅಂತ ಇದೆಯೋ ಅದೇ ದಿನದಲ್ಲೇ ಆಗುತ್ತೆ. ಸ್ವಲ್ಪ ನಾವು ಬೇಗ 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 ಅಂತ ಅರ್ಜೆಂಟ್ ಮಾಡೋದು ಕೂಡ ಸರಿ ಇರಲ್ಲ, ಕೆಲಸಗಳು ಸರಿಯಾಗಿ ಆಗಲ್ಲ ಅಂತ ಅಷ್ಟೇನೆ. ನೋಡೋಣ ಹೇಗಾಗುತ್ತೋ ಯಾವಾಗ ಆಗುತ್ತೋ ಆವಾಗಲೇ ಆಗಲಿ ಅಷ್ಟೆ.
ಸೊ ನಮ್ಮಮ್ಮಂಗೆ ಕಾಲ್ ಮಾಡ್ತೀನಿ, ಊಟ ಕೊಟ್ಟು ಕಳಿಸ್ತಾರ ಏನು ಅಂತ. ನನ್ನ ತಮ್ಮ ಇಲ್ಲ, ನನ್ನ ತಮ್ಮ ನಮ್ಮ ತಾತನ ಮನೆಗೆ ಹೋಗಿದ್ದಾನೆ. ಮೊನ್ನೆ ರಕ್ಷು ಮಂಜು ಅವರೆಲ್ಲ ಬಂದಿದ್ರಲ್ವ, ಅವರು ಏನೋ ಕರಿತಾ ಇದ್ರಂತೆ ಬಾ ಅಂತ. ಸೊ ಹಾಗಾಗಿ ಅವ್ರ ಜೊತೆನೇ ಹೋದ ಅಲ್ಲಿ ನಮ್ಮ ತಾತನ ಮನೆಗೆ. ಇನ್ನೇನು ಇವತ್ತಿಲ್ಲ ನಾಳೆ ಬರಬಹುದು, ಗೊತ್ತಿಲ್ಲ ಕರೆಕ್ಟಾಗಿ ಬರ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಅವನಿದ್ದರೆ ಏನು ಗೊತ್ತಾ, ನಮ್ಮಮ್ಮ ಕೊಟ್ಟು ಕಳಿಸ್ಬಿಡ್ತಾರೆ ಅವನ ಜೊತೆನೇ. ಅವನೇ ತೊಗೊಂಡು ಬಂದು ಕೊಟ್ಟು ಊಟನ ಆಮೇಲೆ ಹೋಗ್ತಾನೆ. ಬಟ್ ಅವ್ನು ಇಲ್ದಿರೋ ಕಾರಣ ಇಲ್ಲೇ ಯಾರಿಗಾದ್ರೂ ಲೇಬರ್ಸ್ಗೆ ಹೇಳ್ತೀನಿ, ನಮ್ಮ ಮನೆಗೆ ಗೊತ್ತಲ್ವ, ಹೋಗಿ ತೊಗೊಂಡು ಬರ್ತಾರೆ, ನಮ್ಮಮ್ಮನ ಮನೇಲಿ ಇಸ್ಕೊಂಡು. ಅವಾಗವಾಗ ಎಷ್ಟೆಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗುತ್ತೋ ಅಷ್ಟೆಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ. ಸದ್ಯಕ್ಕೆ ಒಂದು ಸ್ವಲ್ಪ ಬೋರಿಂಗ್ ಅಂತ ಅನ್ನಿಸ್ಬೋದು ನಿಮಗೆ ನನ್ನ ವ್ಲಾಗ್ಸು, ಬಟ್ ಮುಂದೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸದ್ಯಕ್ಕೆ ನನಗೆ ಅನಿಸ್ತಾ ಇರುತ್ತೆ ನಾನು ಏನು ಕಂಟೆಂಟ್ ಕೊಡೋಕ್ಕಾಗ್ತಾಯಿಲ್ಲ, ಕರೆಕ್ಟಾಗಿ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಸದ್ಯದ ಪರಿಸ್ಥಿತಿನ ನೀವು ಕೂಡ ಅರ್ಥ ಮಾಡ್ಕೊಳ್ತೀರಾ ಅಂತ ಅಷ್ಟೇ. ನೀವೆಲ್ಲರೂ ಕೂಡ ನನಗೆ ಎಷ್ಟು ಸಪೋರ್ಟ್ ಮಾಡ್ತೀರಿ, ಇನ್ನು ಮುಂದೆ ಕೂಡ ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ನಾನು ಇಲ್ಲೇ ಇರ್ತೀನಿ, ಬೆಳಗ್ಗೆ ಬಂದರೆ ಸಂಜೆ ಹೋಗೋದಲ್ವ, ಹಾಗಾಗಿ ಅಷ್ಟೊಂದು ವ್ಲಾಗ್ ಮಾಡ್ಕೊಳಕ್ಕಾಗ್ತಿಲ್ಲ ಅಷ್ಟೇನೆ. ನೋಡೋಣ, ಇನ್ನು ಸ್ವಲ್ಪ ದಿನ, ಇನ್ನೊಂದು 4-5 ತಿಂಗಳು ಅದಾದಮೇಲೆ ವ್ಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗೇ ಆಗುತ್ತೆ. ಸೊ ವೀರೇಶ್ ಅಂತ ಒಬ್ಬರಿದ್ದಾರೆ ಲೇಬರು, ಅವರು ಮನೆಗೆ ಹೋಗಿ ಊಟ ತೊಗೊಂಡು ಬಂದು ಕೊಟ್ಟರು. ಸೊ ಊಟ ಎಲ್ಲ ಮಾಡಿದ್ದಾಯಿತು. ಇವಾಗ ಇಲ್ಲಿ ಕೆಳಗಡೆ ಎಲ್ಲ ಪ್ಲಾಸ್ಟ್ರಿಂಗ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಪ್ಲಾಸ್ಟ್ರಿಂಗ್ ಮಾಡ್ಕೊಳ್ಳುವಾಗ ಹೀಗೆ ಕುತ್ಕೊಂಡು ನೋಡ್ತಾ ಇರ್ತೀನಿ ನಾನು, ಹೇಗೆ ಹೇಗೆ ಮಾಡ್ತಾ ಇರ್ತಾರೆ ಕೆಲಸ ಅಂತ. Because ಇದೆಲ್ಲ ಒನ್ ಟೈಮ್ ಅಷ್ಟೇ ನಾವು ನೋಡೋಕ್ಕಾಗೋದು, ಮತ್ತೆ ಮತ್ತೆ ನೋಡಬೇಕಂದ್ರೆ ಇವೆಲ್ಲ ಸಿಗೋದಿಲ್ಲ. ನಾವು ಕೂಡ ಒಂದೇ ಸರಿ ಮನೆ ಕಟ್ಸೋದು ಅಷ್ಟೇ. ಅದೆಲ್ಲ ನೋಡಿಬಿಟ್ಟು ಹೇಗೆ ಹೇಗೆ ಮಾಡ್ತಾರೆ ಕೆಲಸಗಳನ್ನ ಅಂತ ತಿಳ್ಕೊಳ್ಳೋಣ ಅಂತ ಅಷ್ಟೇನೆ. ಈಗ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪ್ಪುನ ಅಮ್ಮನ ಮನೆಯಲ್ಲಿ ಬಿಟ್ಬಿಟ್ಟು ಇವಾಗ ನಾನು ಮತ್ತು ನಮ್ಮಪ್ಪ ಇಬ್ಬರು ಕೂಡ ಬಿಲ್ಡಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಕ್ಯೂರಿಂಗ್ ಮಾಡಬೇಕಾಗಿತ್ತು. ಸೊ ಬೆಳಗ್ಗೆ ಒಂದು 7 ಗಂಟೆ ಹಾಗೆ ಬಿಲ್ಡಿಂಗ್ ಹತ್ರ ಹೋಗ್ತೀನಿ. ಮುಂಚೆ ನಾನು ಲೇಬರ್ಗೆ ಒಪ್ಪಿಸ್ಬಿಟ್ಟಿದ್ದೆ, ಬಟ್ ಇವಾಗ ನಾನೇ ಹೋಗ್ಬಿಟ್ಟು ಕ್ಯೂರಿಂಗ್ ಎಲ್ಲ ಮಾಡಿಬಿಟ್ಟು ಬರ್ತೀನಿ. Because ಒಂದೊಂದು ಸಲ ಅನಿಸುತ್ತೆ ನಮ್ಮ ಕೆಲಸಗಳನ್ನ ನಾವೇ ಮಾಡಿದ್ರೆ ಬೆಸ್ಟ್ ಅಂತ. ಸುಮ್ಮನೆ ಒಪ್ಪಿಸ್ಬಿಟ್ಟು ಅವ್ರು ಕರೆಕ್ಟಾಗಿ ಮಾಡ್ತಾರೋ ಇಲ್ವಾ ಅಂತ ನಮಗೆ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಾನೇ ಮಾಡಿದ್ರೆ ನನಗೊಂಥರ ಸಮಾಧಾನ ಅಂತ ಹೇಳ್ಬೋದು. ಇವಾಗ ಮೇಲ್ಗಡೆ ಎಲ್ಲ ಹಿಂದಿನ ದಿನ ಪ್ಲಾಸ್ಟ್ರಿಂಗ್ ಆಗಿತ್ತಲ್ವ, ಅಲ್ಲಿ ಕ್ಯೂರಿಂಗ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ ಪೈಪ್ ತೊಗೊಂಡು. ನಮ್ಮಪ್ಪ ಕೆಳಗಡೆ ಮೋಟ್ರ್ ಆನ್ ಮಾಡ್ತಾರೆ, ಆಮೇಲೆ ನಾನು ಮೇಲ್ಗಡೆ ಎಲ್ಲ ಫುಲ್ ನೀರು ಹಾಕ್ಬಿಟ್ಟು ಬರ್ತೀನಿ.
ಹಾಕೊಂಡು ಕ್ಲೀನಾಗಿ ಹಾಕು, ನೆನೆ ಮಾಡಿರೋದು ಸ್ವಲ್ಪ.
ಅದು ಸ್ವಲ್ಪ ಹಾಕು, ನಿನ್ನೆ ವಾಟರ್ ಸ್ವಲ್ಪ ಆ ಪಿಲ್ಲರ್ ಹತ್ರ ಎಲ್ಲ ಪಿಲ್ಲರ್ಗೆ ಹಾಕು.
ಸೊ ಇವಾಗ ಬಿಲ್ಡಿಂಗಲ್ಲಿ ಕ್ಯೂರಿಂಗ್ ಎಲ್ಲ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೋಗಿ ಹಾಲು ತೊಗೊಂಡು ಇವಾಗ ನಮ್ಮ ಮನೆಗೆ ಬಂದೆ. ಅಪ್ಪು ಅಮ್ಮನ ಮನೆಯಲ್ಲೇ ಮಲ್ಕೊಂಡಿದ್ದ, ಇನ್ನೂ ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ಬಟ್ ಅಲ್ಲೇ ಇನ್ನೂ ಮಲ್ಕೊಂಡಿದ್ನಲ್ವ, ಬಿಟ್ಬಿಟ್ಟು ಬಂದೆ. ಇವಾಗ ಒಂದು ಸ್ವಲ್ಪ ಪಾತ್ರೆ ಇದೆ, ಅದನ್ನೆಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಅಫ್ರೆಶ್ ಮಾಡಿ ಕುಡಿತೀನಿ. ಆಮೇಲೆ ಹಾಲು ಕೂಡ ತೊಗೊಂಡು ಬಂದಿದ್ದೆ ಅಲ್ವಾ, ಅದನ್ನು ಕೂಡ ಕಾಯಿಸಿ ಇಟ್ಬಿಡ್ತೀನಿ. ಇನ್ನೇನು ಬಿಲ್ಡಿಂಗ್ ಹತ್ರ ಹೋಗ್ತೀನಿ ಅನ್ನೋವಾಗ ಟೀ ಮಾಡಿಕೊಂಡು ಫ್ಲಾಸ್ಕಿಗೆ ಹಾಕ್ಕೊಂಡು ತೊಗೊಂಡು ಹೋಗೋಣ ಅಂತ. ಸೊ ಇವತ್ತು ಸ್ವಲ್ಪ ಕೆಲಸ ಇದೆ, ಹಾಗಾಗಿ ನಾನು ಲೇಟಾಗೇ ಹೋಗಬೇಕು ಬಿಲ್ಡಿಂಗ್ ಹತ್ರ. ನಮ್ಮ ಮನೆಯಲ್ಲಿ ಬೇಜಾನ್ ಕೆಲಸ ಇದೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಬೇಕು. ನನ್ನ ವಾರ್ಡ್ರೂಬ್ ಕ್ಲೀನ್ ಮಾಡೋಣ ಮಾಡೋಣ ಅಂತ ಅಂದ್ಕೊಳ್ತಾನೆ ಇದ್ದೀನಿ. ಸೊ ವಾರ್ಡ್ರೂಬ್ ಕ್ಲೀನ್ ಮಾಡಬೇಕು, ಹಾಗೆಯೇ ಒಂದು ರಾಶಿ ಬಟ್ಟೆ ಇದೆ, ಅದನ್ನೆಲ್ಲ ಫೋಲ್ಡ್ ಮಾಡಿ ನೀಟಾಗಿ ವಾರ್ಡ್ರೂಬ್ಗೆ ಜೋಡಿಸಿಡಬೇಕು. ಸೊ ಇವತ್ತು ಅದೊಂದು ಕೆಲಸ ಮುಗಿಸ್ಕೊಂಬಿಡೋಣ, ಇನ್ನು ಬಿಲ್ಡಿಂಗ್ ಹತ್ರ ಹೋಗಿ ಸಂಜೆ ಬರೋದಲ್ವ, ಹಾಗಾಗಿ ಅದು ಕೆಲಸ ಪೆಂಡಿಂಗ್ ಉಳಿದ್ರೆ ಆಗೋದಿಲ್ಲ ಅಂತ ಅಂದ್ಕೊಂಡು ಅದನ್ನು ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ಇರುತ್ತೆ ನನ್ನ ಮಾರ್ನಿಂಗ್ ರೂಟೀನ್. ಬೆಳಗ್ಗೆ ಹೋಗಿ ಬಿಲ್ಡಿಂಗ್ ಹತ್ರ ಕ್ಯೂರಿಂಗ್ ಮಾಡಿಬಿಟ್ಟು ಬಂದಮೇಲೆ ಸೊ ಅಡುಗೆ ಮನೆಗೆ ಬಂದು ಅಡುಗೆ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ಇದ್ದರೆ ಪಾತ್ರೆನೆಲ್ಲ ತೊಳೆದು, ಆಮೇಲೆ ಹಾಲು ಕಾಯಿಸಿ ನಾನು ಕೂಡ ಫ್ರೆಶ್ ಮಾಡ್ಕೊಂಡು ಕುಡಿದು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಬೇಕು. ಫಸ್ಟೆಲ್ಲ ನಾನು ವಾರಕ್ಕೆ ಎರಡೇ ದಿನ ಮನೆ ಒರೆಸ್ತಾ ಇರಲಿಲ್ಲ ಅಂತಂದರೆ, ಅದು ಕೂಡ ಬುಧವಾರ ಆಮೇಲೆ ಭಾನುವಾರ ಎರಡೇ ದಿನ ನಾನು ಮನೆ ಒರೆಸ್ತಾ ಇರಲಿಲ್ಲ. ಇನ್ನು ಮಿಕ್ಕಿದ ಎಲ್ಲ ದಿನವೂ ಕೂಡ ಮನೆ ಒರೆಸ್ತಾ ಇದ್ದೆ. ಬಟ್ ಇವಾಗ ನೀರಿನ ಪ್ರಾಬ್ಲಮ್ ಇರೋದ್ರಿಂದ ಡೈಲಿ ಮನೆ ಒರೆಸೋದಕ್ಕಾಗೋದಿಲ್ಲ. ದಿನ ಬಿಟ್ಟು ದಿನ ಒರೆಸ್ಕೊಳ್ತೀನಿ, ಇಲ್ಲ ಅಂತಂದರೆ 2 ದಿನಕ್ಕೆ ಒಂದ್ಸರಿ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇವತ್ತು ಮನೆ ಒರೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಹಾಲು ಕೂಡ ಕಾದಿದ್ದಾಯಿತು. ಹಾಗೆಯೇ ಫ್ರೆಶ್ ಮಾಡ್ಕೊಳ್ಳೋದಕ್ಕೆ ಬಿಸಿನೀರು ಕೂಡ ಇಟ್ಕೊಂಡಿದ್ದೆ. ಮತ್ತು ತುಂಬ ಜನ ಹೇಳ್ತಾಯಿದ್ರಿ, ನೀವು ದಪ್ಪ ಆಗಿದ್ದೀರಾ, ಮತ್ತು ಏನಾದರೂ ಹರ್ಬಲ್ ಲೈಫ್ ತೊಗೊಳ್ತಾ ಇದ್ದೀರಾ ಅಂತ. ನಾನು ಮುಂಚೆ ನನ್ನ ತಂಗಿ ಮದುವೆ ಟೈಮಲ್ಲಿ ಹರ್ಬಲ್ ಲೈಫ್ ತೊಗೊತಾ ಇದ್ನಲ್ಲ, ನನಗೆ ಅವಾಗ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಒಂದು ಸ್ವಲ್ಪ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ನಾನು ಹರ್ಬಲ್ ಲೈಫ್ ತೊಗೊಳೋದಕ್ಕೆ ಅಂತ ಶುರು ಮಾಡಿದ್ದು. ಬಟ್ ತೊಗೊಂಡ್ಮೇಲೆ ನನಗೆ ನಿಜವಾಗ್ಲೂ ಹೆಲ್ತಲ್ಲಿ ಏನೂ ಪ್ರಾಬ್ಲಮ್ ಆಗಿಲ್ಲ. ಹಾಗೆಯೇ ನನ್ನ ಪೀರಿಯಡ್ಸ್ ಏನು ಇರ್ರೆಗ್ಯುಲರ್ ಆಗಿತ್ತು, ಅದು ಕೂಡ ನನಗೆ ಕರೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಯಿತು. ಸೊ ಈ ಒಂದು ಕಾರಣಕ್ಕೆ ನಾನು ಮತ್ತೆ ಹರ್ಬಲ್ ಲೈಫ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸದ್ಯಕ್ಕೆ ನನಗೆ ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ ಇಲ್ಲ, ಬಟ್ ತುಂಬ ದಪ್ಪ ಆಗ್ತಾಯಿದ್ದೀನಿ. ನಾನು ಕರೆಕ್ಟಾಗಿ ಊಟ ಕೂಡ ಮಾಡ್ತಾಯಿಲ್ಲ, ಅದು ಕೂಡ ಒಂದು ಮೇಯ್ನ್ ರೀಸನ್ ಅಂತಲೇ ಹೇಳ್ಬೋದು. ಟೈಮ್ ಟು ಟೈಮ್ ಕರೆಕ್ಟಾಗಿ ಊಟ ಆಗ್ತಾಯಿಲ್ಲ ನನಗೆ. ಆಮೇಲೆ ಏನೋ ಪ್ರಾಪರಾಗಿ ನನ್ನ ಫುಡ್ ರೂಟೀನ್ ಇಲ್ಲ ಅಂತ ನನಗೆ ಹಂಗೆ ಫೀಲ್ ಆಗ್ತಾಯಿದೆ. ಸೊ ಫ್ರೆಶ್ ಮತ್ತು ಹರ್ಬಲ್ ಲೈಫ್ ಪ್ರಾಡಕ್ಟ್ಸ್ ತೊಗೊಳೋದ್ರಿಂದ ಟೈಮ್ ಟು ಟೈಮ್ ಕರೆಕ್ಟಾಗಿ ನಾನು ಶೇಕ್ ತೊಗೊಳ್ತೀನಿ. ಹಾಗೆಯೇ ವೆಯ್ಟ್ ಲಾಸ್ ಮಾಡೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಫುಡ್ ರೂಟೀನ್ ಎಲ್ಲ ಪ್ರಾಪರಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹರ್ಬಲ್ ಲೈಫ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ವೆಯ್ಟ್ ಲಾಸ್ ಕೂಡ ಮಾಡಲೇಬೇಕು. ನಾನು ತುಂಬ ದಪ್ಪ ಆದರೆ ನನಗೆ ಮತ್ತೆ ಪೀರಿಯಡ್ಸ್ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಗೊತ್ತು. ಸೊ ಅದು ಕೂಡ ಒಂದು ಮುನ್ನೆಚ್ಚರಿಕೆ ಅಂತಲೇ ಹೇಳ್ಬೋದು. ಸೊ ಇವಾಗ ಫ್ರೆಶ್ ಕುಡಿತಾ ಇದ್ದೀನಿ ಕುತ್ಕೊಂಡು, ಹಾಗೆಯೇ TV ಕೂಡ ಆನ್ ಮಾಡಿಕೊಂಡು ಹಾಗೆ ಫಿಲಮ್ ಸಾಂಗ್ಸ್ ಎಲ್ಲ ಕೇಳಿಕೊಂಡು ಹೀಗೆ ಬೆಳಗಿನ ಫ್ರೆಶ್ನ ಕುಡಿತೀನಿ. ಸೊ ಇವಾಗ ಫ್ರೆಶ್ ಕುಡ್ದಿದ್ದಾದಮೇಲೆ ನಾನು ಮನೆ ಕೆಲಸನ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಬೇಕಾಗಿತ್ತು, ಹಾಗಾಗಿ ಚೇಂಜ್ ಮಾಡ್ತಾ ಇದ್ದೀನಿ. ಮತ್ತು ಕಸ ಗುಡಿಸಿ ಮನೆ ಒರೆಸೋದಕ್ಕೆ ಆಲ್ಮೋಸ್ಟ್ ನನಗೆ ಒಂದು 20 ನಿಮಿಷ ಬೇಕಾಗುತ್ತೆ. ಬಿಲ್ಡಿಂಗ್ ಹತ್ರ ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ ಇವತ್ತು, ಯಾಕೆ ಅಂತಂದರೆ ಮುಂಚೆ ಹೇಳ್ದಾಗೆ ನಾನು ವಾರ್ಡ್ರೋಬ್ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗಾಗಿ ಇವತ್ತು ಸ್ವಲ್ಪ ಕೆಲಸನೂ ಕೂಡ ಎಲ್ಲ ಲೇಟಾಗೇ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಆಗಲೇ 8:15 ಆಗಿತ್ತು. ಫಸ್ಟಿಗೆ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟೆ ಅಂತ ಅಂದರೆ ಅದೊಂದು ಕೆಲಸ ಮುಗಿಯುತ್ತೆ. ಕಂಪ್ಲೀಟಾಗಿ ರೂಮಿಂದನೇ ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಬರ್ಬೋದು ಅಂತ ನಾನು ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಿಕೊಂಡು ಫಸ್ಟ್ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡಿದ್ದು ಕೂಡ ಆಯಿತು. ಇವಾಗ ಬಟ್ಟೆ ಎಲ್ಲ ಇತ್ತು ಅಲ್ವಾ, ಅದನ್ನೆಲ್ಲ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಬಿಲ್ಡಿಂಗ್ ಹತ್ರ ಹೋಗೋಣ ಅಂತ. ಸೊ ಇವಾಗ ಅಪ್ಪುಗೆ ಅಂತ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡು. ಹಾಗೆಯೇ ನಾನು ಬಂದುಬಿಟ್ಟು ಫ್ರೆಶ್ ಹಾಗೆಯೇ ಹರ್ಬಲ್ ಲೈಫ್ ಶೇಕ್ ಕುಡಿತೀನಿ ಅಲ್ವಾ. ನಾನೇನು ಬೆಳಗ್ಗೆ ಹೊತ್ತು ತಿಂಡಿ ಎಲ್ಲ ಏನು ತಿನ್ನೋದಿಲ್ಲ, ಮಧ್ಯಾಹ್ನ ಊಟ ಮಾಡ್ತೀನಿ ಅಷ್ಟೇನೆ. ಸೊ ಇವತ್ತು ನೋಡಬೇಕು ಎಷ್ಟೊತ್ತಾಗುತ್ತೆ ಏನೋ ಕೆಲಸ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಅಂತ. ಸೊ ಕಂಪ್ಲೀಟ್ ವಾರ್ಡ್ರೋಬೆಲ್ಲ ಕ್ಲೀನ್ ಮಾಡಬೇಕು ಅಂತಂದರೆ ಆಲ್ಮೋಸ್ಟ್ 1.5 ಅವರ್ ಅಂತೂ ಬೇಕೇ ಬೇಕು. ಸೊ ಇವೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಅದಾದಮೇಲೆ ನಾನು ಫ್ರೆಶಪ್ ಆಗಿ ಬಿಲ್ಡಿಂಗ್ ಹತ್ರ ಹೋಗ್ಬೇಕಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ನನಗಂತೂ ನಾನು ವಾರ್ಡ್ರೋಬ್ ಓಪನ್ ಮಾಡಿದ್ರೆ ಯಾವ ಬಟ್ಟೆ ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಮೆಸ್ಸಿ ಆಗೋಗ್ಬಿಟ್ಟಿದೆ. ಹಾಗೆಯೇ ಈ ಒಂದು ಕೆಲಸನ ನಾನು ಸುಮಾರು ದಿನದಿಂದ ಅನ್ಕೊತಾನೆ ಇದ್ದೀನಿ, ಆಲ್ಮೋಸ್ಟ್ 1 ವೀಕಿಂದ ಅಂತಲೇ ಹೇಳ್ಬೋದು. ವಾರ್ಡ್ರೋಬ್ ಕ್ಲೀನ್ ಮಾಡಬೇಕು, ವಾರ್ಡ್ರೋಬ್ ಕ್ಲೀನ್ ಮಾಡಬೇಕಂತ, ಬಟ್ ಆಗ್ತಾನೇ ಇಲ್ಲ. ಬಟ್ ಇವತ್ತು ಏನಾದರೂ ಆಗಲಿ ವಾರ್ಡ್ರೋಬ್ ಕಂಪ್ಲೀಟ್ ಕ್ಲೀನ್ ಮಾಡಿಬಿಟ್ಟು ಮಡ್ಚಿಟ್ಟಿರೋ ಬಟ್ಟೆನೆಲ್ಲ ಎತ್ತಿಕ್ಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಹಾಗಾಗಿಯೇ ಇವತ್ತು ಬಿಲ್ಡಿಂಗ್ ಆದರೂ ಸ್ವಲ್ಪ ಲೇಟಾಗಿ ಹೋದ್ರೂ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಫಸ್ಟು ನಮ್ಮ ಮನೆ ಕೆಲಸ ಕಂಪ್ಲೀಟ್ ಮಾಡ್ಕೊಳ್ಬೇಕು, ಮನೆ ಕ್ಲೀನಾಗಿರಬೇಕು ಅಂತ ಅಷ್ಟೇನೆ. ಸೊ ತುಂಬಾ ಜಾಸ್ತಿ ಏನಂತಾರೆ, ಪೋಸ್ಟ್ಪೋನ್ ಮಾಡ್ಕೊಂಡು ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಕ್ಲೀನ್ ಮಾಡೋಣ ಕ್ಲೀನ್ ಮಾಡೋಣ ಅಂತ ಯಾವಾಗಾದರೂ ಬಟ್ಟೆ ತೊಗೊಳ್ಬೇಕಂತ ಅಂದಾಗ ವಾರ್ಡ್ರೋಬ್ ತೆಗೆದ್ರೆ ಯಾವ ಬಟ್ಟೆ ಎಲ್ಲಿದೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಮೆಸ್ಸಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇವತ್ತು ಈ ಒಂದು ಯೋಚನೆ ಮಾಡಿಕೊಂಡೇ ಬೆಳಗ್ಗೆ ಎದ್ದಿದ್ದು ಕಂಪ್ಲೀಟ್ ವಾರ್ಡ್ರೋಬ್ ಕ್ಲೀನ್ ಮಾಡಬೇಕಂತಲೇ. ಸೊ ಈ ಒಂದು ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.